ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ಡಿಸೆಂಬರ್ 29 ವಿಶೇಷವಾದಂತಹ ದಿನ. ಏಕೆ ಅಂತಂದರೆ ಇಂದು ನಮ್ಮ ಕನ್ನಡ ನಾಡಿನ ರಾಷ್ಟ್ರಕವಿ, ರಸಋಷಿ, ವಿಶ್ವಮಾನವ ಎಂದೇ ಪ್ರಸಿದ್ಧಿಯಾಗಿರುವ ಕುವೆಂಪುರವರ ಜನ್ಮದಿನ. ನಾನು ಇಂದು ಒಂದು ಹೊಸ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಏನು ಅಂತಂದರೆ, ಕುವೆಂಪುರವರು ರಚಿಸಿರುವ ಯಾವುದಾದ್ರೂ ಒಂದು ಕವನದ ವಾಚನವನ್ನು ಮಾಡಿ ನನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕುತ್ತಿದ್ದೇನೆ. ಇದು ಕುವೆಂಪುರವರಿಗೆ ಸಲ್ಲಿಸುವಂಥ ಒಂದು ಗೌರವ. ಸಾಧ್ಯ ಆದರೆ ತಾವೂ ಮಾಡಿ ಅಂತ ಹೇಳುತ್ತೇನೆ. ಕುವೆಂಪುರವರು ರಚನೆ ಮಾಡಿರುವಂತಹ ಪಕ್ಷಿಕಾಶಿ ಎಂಬ ಕವನ ಸಂಕಲನದಿಂದ ಆಯ್ದ ಹಸುರು ಎಂಬ ಕವನವನ್ನು ನಾನು ವಾಚನ ಮಾಡುತ್ತಿದ್ದೇನೆ. ಕವನ ಹೇಗಿದೆ? ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲ್ಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆಯ ಬಿಸಿಲು. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಕೆಯ ತೋಟ. ಅದೋ ಹುಲ್ಲಿನ ಮಕಮಲ್ಲಿನ ಪೊಸ ಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಹೊಸ ಹೂವಿನ ಕಂಪು ಹಸರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಳಿಂಪು ಹಸಿರು, ಹಸುರು ಹಸಿರಿಳೆ ಉಸಿರು. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ, ಹಸುರ್ಗಟ್ಟಿತೋ ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲ್ಲಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಮತ್ತೊಮ್ಮೆ ಕುವೆಂಪುರವರ ಜನ್ಮದಿನದ ಶುಭಾಶಯಗಳು. ನಮಸ್ಕಾರ.